ಇಷ್ಟು ಕಡಿಮೆಗೆ ಎಲ್ಲೂ ಸಿಗಲ್ಲ ರೀ. ನಾವು ಮನೇಲಿ ಮಾಡಿದ್ರು ಜಾಸ್ತಿ ಖರ್ಚಾಗತ್ತೆ.
National anthem in chorus begins. Jana Gana Mana Adhinayaka Jaya He Bharat Bhagya Vidhata. Punjab Sindhu Gujarat Maratha Dravida Utkal Vanga Vindhya Himachal Yamuna Ganga Uchchal Jaladi Taranga. Tava Shubha Name Jahe Tava Shubha Ashish Mage Gaye Tava Jaya Gatha. Jana Gana Mangaladayak Jaya He Bharat Bhagya Vidhata. Jaya He Jaya He Jaya He Jaya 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 He. Jai ಬೋಲೋ ಭಾರತ್ ಮಾತಾ ಕಿ ಜೈ.
ಸರ್, ನೀವು ಇಲ್ಲಿ ಊಟಕ್ಕೆ ಬಂದಿದ್ದಿಲ್ಲ, ಊಟ ಏನು ಇಷ್ಟ ಆಯ್ತು ಸರ್ ನಿಮಗೆ?
ಸರ್, ಊಟದಲ್ಲಿ ಫಸ್ಟ್ ಹೆಸರು ಇಷ್ಟ ಆಯ್ತು ಸರ್.
ಸೂಪರ್ ಸರ್, ನಿಜವಾಗ್ಲೂ ಆ ಹೆಸರೇ ಒಂಥರ ಹೊಟ್ಟೆ ತುಂಬ ಓಡುತ್ತಲ್ವಾ?
ಅಲ್ಲಿ ಕಾಣಿಸ್ತಿದೆ. ಭರ್ಜರಿ ಭೋಜನ ಅಂತ. ನಾನು ಏನೋ ಸುಮ್ನೆ ಟ್ರೆಂಡಿ ಆಗಿದೆ ಹೆಸರು ನೋಡೋಣ ಅಂತ ಫಸ್ಟ್ ಟೈಮ್ ಬಂದಿದ್ದು ಹೋಟ್ಲ್ಗೆ.
ಒಳ್ಳೆ ಮಾತು ಸರ್. ಇದೇ ಫಸ್ಟ್ ಟೈಮ್?
ಫಸ್ಟ್ ಟೈಮ್ ಬಂದ್ವಿ, ಆ ಹೆಸರು ನೋಡ್ ಬಂದ್ವಿ. ಬಟ್ ಇಲ್ಲಿ ಬಂದ್ರೆ ಒಂದೊಂದೇ ಒಂದೊಂದೇ ಮೆಟೀರಿಯಲ್ ಬರ್ತಿದೆ, ಒಂದ್ಕಿಂತ ಒಂದು ಒಂದ್ಕಿಂತ ಒಂದು, ಯಾವ್ದು ತಿನ್ಲಿ ಯಾವ್ದು ಬಿಡ್ಲಿ ಅನ್ನೋ ತರ ಆಗೋಗ್ಬಿಟ್ಟಿದೆ. ಆಲ್ಮೋಸ್ಟ್ ಎಲ್ಲ ಫ್ಯಾಮಿಲಿ ಅಲ್ಲಿ ಬಂದ್ರೆ ಊಟಕ್ಕೆ ಅಂತ ಕೆಲವೊಂದು ಹೋಟ್ಲ್ಗಳಿಗೆ ಹೋದ್ರೆ ತಮ್ಗೆಲ್ಲ ಗೊತ್ತಿರುತ್ತೆ, ತಾವು ಫ್ಯಾಮಿಲಿ ಇದೀರಾ, ಫ್ಯಾಮಿಲಿ ಜೊತೆ ಊಟಕ್ಕೆ ಹೋಗಿರ್ತೀರಾ.
ಹೌದು ಹೌದು.
ಎಲ್ಲಾರು ಹೋದ ತಕ್ಷಣ ಏನ್ ಆರ್ಡರ್ ಮಾಡ್ಲಿ ಏನ್ ಆರ್ಡರ್ ಮಾಡ್ಲಿ ಅಂತ ಕನ್ಫ್ಯೂಸ್ ಅಲ್ಲಿ ಇರ್ತಾರೆ.
Confuse ಅಲ್ಲಿ ಇರ್ತಾರೆ.
ಅವ್ರು ಒಂದ್ ಹೇಳಿದ್ರೆ ಅದ್ ಬೇಡ ಅಂತಾರೆ ಹೆಂಡತಿ, ಗಂಡ ತಿರ್ಗಾ ಇದ್ ಹೇಳ ಅಂದ್ರೆ ಅದು ಬೇಡ ರೀ ಇದ್ ಹೇಳ್ರಿ ಅಂತಾರೆ. ಸೊ ಈ ತರ ಎಲ್ಲ ಕನ್ಫ್ಯೂಷನ್ ಇರ್ತಾರೆ. ಇಲ್ಲ ಹಂಗಿಲ್ಲ, ಒಂದು ಸರಿ ಬರೀ ಒಂದೇ ಒಂದು ಮಿಲ್ಸ್ ತಗೊಂಡ್ರೆ ಸಾಕು, ನಿಮ್ಗೆ ಎಂಟೈರ್ ಪ್ಯಾಕೇಜ್ ಫುಲ್ ಬಂದ್ಬಿಡುತ್ತೆ. ಒಂದ್ 20 ತರ ಐಟಮ್ಸ್ ಇದೆ ಇಲ್ಲಿ, ಒಂದ್ ಚೀಟಿ ಇತ್ತು, ಒಂದ್ 22 25 ಐಟಮ್ಸ್ ಚೀಟಿ ಇದೆ.
22 22 ಐಟಮ್ ಇದೆ.
ಅದ್ರಲ್ಲಿ ಪ್ರತಿಯೊಂದು ನಾನು ಸುಮ್ನೆ ಬೇರೆ ಹೋಟ್ಲುಗಳಲ್ಲಿ ಹೆಸರಿಗೋಸ್ಕರ ಹಾಕಿರ್ತಾರೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಚಾನೆಲ್ ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರ, ಇವತ್ತು ನಾವು ಬಂದಿದ್ದೀವಿ Bengaluru ನ Malleshwaramನ 6 ಮತ್ತು 7ನೇ ಕ್ರಾಸಲ್ಲಿರುವಂಥ ಭರ್ಜರಿ ಭೋಜನ, ಒಂದು ವೆಜ್ ಊಟ, ಸಸ್ಯಾಹಾರಿ ಊಟ, ಅನ್ಲಿಮಿಟೆಡ್, ಎಷ್ಟಾದ್ರು ತಿನ್ನಿ, ಎಷ್ಟು ಐಟಮ್, 22 ಐಟಮ್ಗಳನ್ನ 22 ಬಾರಿ ಕೇಳಿ ಬಂದು ಬಂದು ಬೇಕಾ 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 ಅಂತ ಕೇಳ್ತಾ ಇರ್ತಾರೆ. ಅಂತ ಒಂದು ಭರ್ಜರಿ ಹೋಟೆಲ್ನ ನಿಮಗೆ ತೋರ್ಸೋದಕ್ಕೆ ಬನ್ನಿ ಬನ್ನಿ. ಈ ಹೋಟೆಲ್ಲಿ ಏನೇನು ಅನ್ಲಿಮಿಟೆಡ್ ಊಟವನ್ನ ಕೊಡ್ತಾ ಇದ್ದಾರೆ ತಿಳಿಸೋಣ ಬನ್ನಿ.
ನರಸಿಂಹಮೂರ್ತಿ ಅಂತ ಸರ್.
ಸರ್, ಈ ಹೋಟೆಲ್ ಹೆಸರೇನಂತ ಇದು?
ಭರ್ಜರಿ ಭೋಜನ ಸರ್.
ಹೆಸರಲ್ಲಿ ಭರ್ಜರಿ ಭೋಜನ ಇದೆ, ಭರ್ಜರಿ ಭೋಜನನೇ ಸಿಗ್ತಾ ಇದೆ ಇಲ್ಲಿ.
100% ಭರ್ಜರಿಯಾಗೆ ಸಿಗುತ್ತೆ ಸರ್ ನಮ್ಮ ಹೋಟ್ಲಲ್ಲಿ.
ಸರ್, ಇದು Adress ಎಲ್ಲಿ ಬರುತ್ತೆ ಸರ್ ಇದು?
ಸರ್, ಇದು Adress ಬಂದು Malleshwaram Sampige Rd, 6th and 7th cross central ಬರುತ್ತೆ ಸರ್.
6 7ನೇ ಕ್ರಾಸಲ್ಲಿ ಬರುತ್ತೆ.
ಹೌದು sir, first floor.
Second First floor.
ಹೌದು ಸರ್.
ಕೆಳಗಡೆ ಏನಿದೆ sir?
RR Gold Palace ಇದೆ sir.
RR Gold Palace ಮೇಲ್ಗಡೆ ಇರುವಂತದ್ದು ಭರ್ಜರಿ ಭೋಜನ.
ಮೇಲ್. ಹೌದು ಹೌದು ಸರ್, ಭರ್ಜರಿ.
ಭೋಜನ ಅಂತಂದ್ರೆ ಏನ್ ಆಫರ್ಗಳಿದೆ, ಏನ್ ಸಿಗ್ತಾ ಇದೆ?
ಸರ್, ನಮ್ದ್ರಾಗೆ ಮೀಲ್ಸಲ್ಲಿ 22 varieties of item ಬರುತ್ತೆ.
ಒಂದು ಊಟದಲ್ಲಿ 22 ಐಟಮ್ ಸಿಗುತ್ತೆ?
ಹೌದು ಸರ್.
ಏನೇನು ಸಿಗುತ್ತೆ ಸರ್?
ಸರ್, ನಮ್ಮದು ಇವತ್ತು ಸರ್, ಇವತ್ತು ಬಂದ್ಬಿಟ್ಟು ನಿಮಗೆ ಸ್ಟಾರ್ಟಿಂಗ್ welcome drink, ಅದ್ರ ಜೊತೆಗೆ ಸಾಲ್ಟು, ಪಿಕಲು, ಕೋಸಂಬರಿ, ಪಲ್ಯ, ತೊವೆ, ಪಾಪಡ್, ರೋಟಿ, ಅದ್ರ ಜೊತೆಗೆ ಗ್ರೇವಿ, ಮಸಾಲೆ ದೋಸೆ, ಚಟ್ನಿ, ಮತ್ತು ಪಾಪಡ್, ಹೋಳಿಗೆ, ಗೀ, ಒಂದು ಫ್ಲೇವರ್ಡ್ ರೈಸ್ ಬರುತ್ತೆ, ವೆಜ್ ಬಿರಿಯಾನಿ, ರೈತ, ಅನ್ನ, ಸಾಂಬಾರ್, ರಸಂ, ಮೊಸರು, ಬೀಡ, ಇಷ್ಟು ಐಟಮ್ ಕೊಡ್ತೀವಿ ಸರ್.
ಇಷ್ಟು ಐಟಮು ಪ್ರತಿನಿತ್ಯ ಚೇಂಜ್ ಆಗುತ್ತೆ?
ಪ್ರತಿನಿತ್ಯ ಚೇಂಜ್ ಆಗುತ್ತೆ.
22 ಐಟಮ್ ಸಿಗಿರುತ್ತೆ.
ಹೌದು ಸರ್.
22 ಐಟಮ್ ಸರ್. ಇದು ಐಟಮ್ ಅಂತಂದ್ರೆ ಇದೆಲ್ಲ ವೆಜ್ಜೆ?
ಎಲ್ಲ veg, pure veg sir.
Veg hotel ಇದು?
ಹೌದು ಸರ್.
ಇದು ಒಂದು ಊಟದ ರೇಟ್ ಎಷ್ಟಿದೆ ಸರ್ ಇದು?
ಸರ್, ನಮ್ದು 250 rupees sir.
250. ಇದರಲ್ಲಿ ಅನ್ಲಿಮಿಟೆಡ್ ಅಥವಾ ಲಿಮಿಟೆಡ್ ಸರ್ ಇದು?
ಸರ್, ಎಲ್ಲ ಅನ್ಲಿಮಿಟೆಡ್. ಹೋಳಿಗೆ ಮಾತ್ರ ಒಂದು ಪೀಸ್ ಬರುತ್ತೆ, ಇನ್ನೆಲ್ಲ ಬಾಕಿ ಅನ್ಲಿಮಿಟೆಡ್ ಕೊಡ್ತೀವಿ ಸರ್.
ಹೋಳಿಗೆ ಒಂದ್ ಬಿಟ್ಟು ಉಳಿದೆಲ್ಲ ಅನ್ಲಿಮಿಟೆಡ್?
ಅನ್ಲಿಮಿಟೆಡ್ ಕೊಡ್ತೀವಿ ಸರ್.
ಎಷ್ಟಾದ್ರೂ ಕೊಡ್ತೀರಾ?
ಎಷ್ಟು ನೀವು ದೋಸೆ ಬೇಕಾದ್ರೆ 20 ಇದ್ರೂ ಕೊಡ್ತೀವಿ, 30 ಇದ್ರೂ ಕೊಡ್ತೀವಿ. ರೋಟಿ ಆಗಲಿ, ರೋಟಿ ಕೂಡ ಇರುತ್ತೆ, ಮತ್ತೆ ಪೂರಿ ಕೂಡ ಇರುತ್ತೆ. ಒಂದ್ ದಿವಸ ರೋಟಿ ಇರುತ್ತೆ, ಇನ್ನೊಂದ್ ದಿವಸ ಪೂರಿ ಇರುತ್ತೆ, ಈ ತರ. ಅದು ಪೂರಿ ಕೂಡ ನಮ್ದು ನಾರ್ಮಲ್ ಪೂರಿ ಕೊಡಲ್ಲ, ಎವ್ರಿ ಡೇ ಸ್ಪೆಷಲ್ ಸ್ಪೆಷಲ್ ಪೂರಿ ಕೊಡ್ತೀವಿ. ಒಂದ್ ದಿವಸ ಪಾಲಕ್ ಇರುತ್ತೆ, ಬೀಟ್ರೂಟ್ ಇರುತ್ತೆ, ಮತ್ತೆ ಕ್ಯಾರೆಟ್ ಪೂರಿ, ಈ ತರ ವಿಧ ವಿಧ ಪೂರಿ ಕೊಡ್ತೀವಿ ಸರ್ ಡೈಲಿ.
ಬೇರೆ ಬೇರೆ ಒಂದು ಫ್ಲೇವರ್ ಅಲ್ಲಿ ಕೊಡ್ತಾ ಇರ್ತೀರಾ?
ಫ್ಲೇವರ್ ಅಲ್ಲಿ ಕೊಡ್ತೀವಿ ಸರ್.
ಇದು 22 ಐಟಮ್ ಪ್ರತಿನಿತ್ಯ ಸಿಗುತ್ತೆ ಸರ್.
ಹೌದು.
ಹಿಂದಕ್ಕೆ ಹೋಗಿ ಒಂದು ನಿಮಿಷ. ಹಾಕಾದ್ಮೇಲೆ ಹಿಂದಕ್ಕೆ ವಾಪಸ್ ಹೋಗಿ ಸಾಕು. ಆಯ್ತು, ಅದೇನು ಬೇಡ ಸರ್. ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದಾರೆ. ಏನೇನು ಐಟಮ್ ಕೊಡ್ತಾ ಇದ್ದಾರೆ ಅಂತ ನಾವು ಕೂಡ ಒಂದು ಊಟ ತಗೊಂಡಿದ್ದೀವಿ, ಬನ್ನಿ ತೋರ್ಸೋಣ ಏನೇನಿದೆ ಅಂತ. ನೋಡಿ, ಮೊದಲಿಗೆ ಹಪ್ಪಳ, ಚಟ್ನಿ, ಇದು ಪಲ್ಯ, ಇಲ್ಲಿ ಇದು ಯಾವುದು ಸೀಬೆಕಾಯಿ ಪಲ್ಯ ಕೊಟ್ಟಿದ್ದಾರೆ, ಉಪ್ಪಿನಕಾಯಿ ಕೊಟ್ಟಿದ್ದಾರೆ, ಮತ್ತೆ ಉಪ್ಪು ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲೊಂದು ಪಲ್ಯ ಕೊಟ್ಟಿದ್ದಾರೆ, ಒಂದು ರೋಟಿ ಕೊಟ್ಟಿದ್ದಾರೆ, ಒಂದು ಮಸಾಲೆ ದೋಸೆ ಕೊಟ್ಟಿದ್ದಾರೆ, ಒಂದು ಹೋಳಿಗೆ ಕೊಟ್ಟಿದ್ದಾರೆ. ಹೋಳಿಗೆಗೆ ತುಪ್ಪವನ್ನು ಹಾಕಿದ್ದಾರೆ. ಜೊತೆಗೆ ವೆಜ್ ಬಿರಿಯಾನಿ ಕೊಟ್ಟಿದ್ದಾರೆ, ಮಾವಿನಕಾಯಿ ಚಿತ್ರಾನ್ನ ಕೊಟ್ಟಿದ್ದಾರೆ, ಮತ್ತೆ ಒಂದು ಸ್ವೀಟ್ ಪೊಂಗಲ್ ಕೊಟ್ಟಿದ್ದಾರೆ, ಮತ್ತೆ ಇದೇನಿದು ಮೊಸರನ್ನ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಊಟ ಎಲ್ಲ ಆದ್ಮೇಲೆ ತಿಂದು ಹೋಗಿ ಅಂತ ಹೇಳಿ ಇದಕ್ಕೆ ಬೀಡ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನೋಡಿ, ಫಸ್ಟ್ ಬಂದ ತಕ್ಷಣ welcome drink ಅಂತ ಕೊಡ್ತಾರೆ. ರೈಸು, ವೈಟ್ ರೈಸು ಎಷ್ಟಾರ ತಿನ್ಬೋದು, ನಮ್ಗೆ ಕೊಟ್ಟಿರೋ ಸ್ವಲ್ಪ. ಅದ್ರ ಜೊತೆಗೆ ಸಾಂಬಾರ್ ಇದೆ, ರಸಮ್ ಇದೆ, ಮತ್ತೆ ಮೊಸರನ್ನ ಇದೆ. ಇದು ವೆಜ್ ಬಿರಿಯಾನಿ ಕೊಟ್ಟಿದ್ದಾರೆ. ವೆಜ್ ಬಿರಿಯಾನಿ ಹೇಗಿದೆ ನೋಡೋಣ.
ಸೂಪರ್ ಆಗಿದೆ. ಇನ್ನು ಹೋಳಿಗೆ ಕೊಟ್ಟಿದ್ದಾರೆ ನೋಡಿ. ಹೋಳಿಗೆ ತುಪ್ಪ ಹಾಕಿ ಕೊಟ್ಟಿದ್ದಾರೆ. ಓಕೆ, ತುಂಬಾ ಚೆನ್ನಾಗಿದೆ. ಇನ್ನು ಮಸಾಲೆ ದೋಸೆ ಕೊಟ್ಟಿದ್ದಾರೆ. ಮಸಾಲೆ ದೋಸೆಲಿ ಚಿಕ್ಕದಿದೆ ಮಸಾಲೆ ದೋಸೆ, ನಿಮ್ಗೆ ಎಷ್ಟು ಸಾರಿ ಬೇಕು ಅಂದ್ರೂ ಕೊಡ್ತಾರೆ. ಎಲೆ ಚಿಕ್ಕದು ಇರೋದ್ರಿಂದ ಚಿಕ್ಕದಾಗೆ ಮಾಡ್ಕೊಡ್ತಾರಂತೆ. ನಿಮ್ಗೆ 2-3 ಬಾರಿ ಬೇಕು ಮಸಾಲೆ ದೋಸೆ ಅಂತಂದ್ರೆ, ತುಂಬಾ ಜನ ಹೆಣ್ಮಕ್ಳು ಮಸಾಲೆ ದೋಸೆ ಇಷ್ಟಪಡ್ತಾರೆ. ಬರೀ ಮಸಾಲೆ ದೋಸೆನೇ ತಿನ್ಬೋದು ಇಲ್ಲಿ ಬಂದ್ರೆ. ಇನ್ನು ತಂದೂರಿ ರೋಟಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಬಿಸಿ ಬಿಸಿ ಅವಾಗ್ಲೇನೆ ಬಿಸಿ ಬಿಸಿ ತಂದು ಕೊಡ್ತಾರೆ. ನೀವು ನೋಡ್ಬೋದು. ಇದಕ್ಕೆ ಇಲ್ಲಿ ಕೊಟ್ಟಿರುವಂತ ಪಲ್ಯವನ್ನ ಮಿಕ್ಸ್ ಮಾಡ್ಕೊಂಡು ಸೂಪರ್ ಆಗಿದೆ ಟೇಸ್ಟ್, ಇದಕ್ಕೂ ಸಖತ್ತಾಗಿದೆ. ಇನ್ನು ಬಂದು ನೆಕ್ಸ್ಟ್ ಬಂದ್ರೆ ರೈಸ್ ಕೊಟ್ಟಿದ್ದಾರೆ, welcome drink ಕೊಡ್ತಾರೆ. ಬಂದ ತಕ್ಷಣ welcome drink ಅಂತೆ, ತುಂಬಾ ಚೆನ್ನಾಗಿದೆ. ಇನ್ನು ರಸಮ್ಮು, ಸಾಂಬಾರು, ಈ ಬೇಸಿಗೆ ಕಾಲಕ್ಕೆ ತುಂಬಾ ಅತಿ ಮುಖ್ಯವಾದದ್ದು ಅಂತಂದ್ರೆ ಮೊಸರನ್ನ. ಮೊಸರನ್ನ ಕೂಡ ಎಷ್ಟಾದ್ರು ಬೇಕಾದ್ರೆ ತಿನ್ಬೋದು. ಜೊತೆಗೆ ಇಲ್ಲಿ ಒಂದು ಸ್ವೀಟ್ ಕೊಟ್ಟಿದ್ದಾರೆ, ಪೊಂಗಲ್ಲು. ಇದಂತೂ ದೇವಸ್ಥಾನದಲ್ಲಿ ಕೊಡೋ ರೀತಿನೇ ಇದೆ. ಜಾಸ್ತಿ ಸ್ವೀಟ್ ಇಲ್ಲ, ಸೂಪರ್ ಆಗಿದೆ. ಆಮೇಲೆ ಇಲ್ಲಿ ಬಂದು ಮಾವಿನಕಾಯಿ ಚಿತ್ರಾನ್ನ ತುಂಬಾ ಸ್ಪೆಷಲ್ ಅಂತ ಹೇಳ್ತಾರೆ. ಮಾವಿನಕಾಯಿ ಈ ಸೀಸನ್ಗೆ ತುಂಬಾ ಬೆಸ್ಟು ಮಾವಿನಕಾಯಿ ಚಿತ್ರಾನ್ನ. ಓಕೆ, ಮಾವಿನಕಾಯಿ ಫ್ಲೇವರ್ ಇದೆ, ತುಂಬಾ ಇದೆ. ಇನ್ನು ಉಳಿದವೆಲ್ಲ ಐಟಮ್ ಎಲ್ಲ 22 ಐಟಮ್ ಇದೆ. 22 ಐಟಮ್ನ ನೀವು 22 ಸಾರ್ ಕೇಳಿದ್ರು ಕೂಡ ತಂದು ತಂದು ಕೊಡ್ತಾರೆ. ತಿನ್ನೋಕೆ ನಮಗೆ ಪವರ್ ಇರಬೇಕು, ಆದ್ರೆ ಟೇಸ್ಟ್ ಮಾಡ್ಬೇಕು ಅಂದ್ರೆ ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ. ಭರ್ಜರಿ ಭೋಜನ ಅಂತಾನೆ ಯಾಕೆ ಈ ತರದ ಒಂದು ಆಫರ್ ಇಟ್ಟಿದ್ದೀರಿ ಸರ್?
ಸರ್, ನಮ್ಮದು ಸ್ಟಾರ್ಟಿಂಗು ಕ್ಯಾಟ್ರಿಂಗ್, ವಾಸವಿ ಕ್ಯಾಟ್ರಿಂಗ್ ಅಂತ ಇದೆ.
ಕ್ಯಾಟ್ರಿಂಗ್ ವ್ಯವಸ್ಥೆ ಇದೆ ನಿಮ್ಮಲ್ಲಿ?
ಕ್ಯಾಟ್ರಿಂಗ್ ವ್ಯವಸ್ಥೆ ಇದೆ. ನಾವು ಅದ್ರ ಸ್ಟಾರ್ಟಿಂಗಲ್ಲಿ ಮಾಡ್ತಾ ಇದ್ವಿ. ತುಂಬ ಜನ ನಮ್ಮ ಕ್ಯಾಟ್ರಿಂಗ್ ಬಡಿಸುವಾಗ ತುಂಬ ಜನ ಕೇಳ್ತು, ಸರ್ ನೀವು ಇದೇ ಥರ ನಮಗೆ ಒಂದು ಹೋಟೆಲ್ ಸ್ಟಾರ್ಟ್ ಮಾಡಿ, ಅದ್ರ ಥ್ರೂ ನಮಗೆ ಒಂದು ಚೆನ್ನಾಗಿರೋ ಬಾಳೆ ಎಲೆ ಊಟ ಕಮ್ಮಿ ಕಾಸ್ಟಲ್ಲಿ ಕೊಡ್ಬೋದಲ್ಲ ಸರ್, ತುಂಬ ಜನ ಕೇಳ್ತಾರೆ. ನಮ್ಮ ಕ್ಯಾಟ್ರಿಂಗ್ ಕೂಡ ಇವಾಗ ಕೂಡ ತುಂಬ ಪರ್ ಡೇಗೆ 5, 10 ಈ ಥರ ಕ್ಯಾಟ್ರಿಂಗ್ ಆರ್ಡರ್ಸ್ ಬರ್ತಾನೆ ಇರುತ್ತೆ. ಅದೇ ಥರ ಒಂದು ಜನರಿಗೆ ಕಮ್ಮಿ ರೇಟಲ್ಲಿ ಒಂದು ಒಳ್ಳೆ ಊಟ ಸಿಗಬೇಕು ಅಂತ ನಾವು ಈ ಥರ ಸ್ಟಾರ್ಟ್ ಮಾಡಿರೋದು ಸರ್.
ಅಂದ್ರೆ ನೀವು ಮದುವೆ ಶುಭ ಸಮಾರಂಭಗಳಲ್ಲಿ ಈ ತರ ಎಲ್ಲಾ ತರ ಐಟಮ್ಗಳು ಸಿಗ್ತಾವಲ್ಲ, ಅದೇ ತರದ್ನ ಪ್ರತಿನಿತ್ಯ ಇಲ್ಲಿ ಹೋಟ್ಲಲ್ಲಿ ಕೊಡ್ಬೇಕು.
ಹೌದು ಸರ್. ಪ್ರತಿನಿತ್ಯ ಅದಕ್ಕೋಸ್ಕರ ನಾವು ಒಂದೇ ಮೆನು ಫಿಕ್ಸ್ ಮಾಡ್ದಂಗೆ ಪ್ರತಿನಿತ್ಯ ಕೂಡ ವಿಧ ವಿಧ ಐಟಮ್ಸ್ ಸಿಗೋ ಥರ ಪ್ಲಾನ್ ಮಾಡಿ ಡೇ ಎವ್ರಿ ಡೇ ಐಟಮ್ಸ್ ಕೂಡ ಚೇಂಜ್ ಮಾಡ್ತಾ ಹೋಗ್ತಿದ್ವಿ ಸರ್.
ಇದು ಸ್ಟಾರ್ಟಿಂಗು ಪ್ರಾರಂಭ ಆದಾಗ ಜನ ರಿಸೀವ್ ಮಾಡ್ಕೊಂಡಿದ್ರು ಸರ್?
ಹಾಂ, ತುಂಬ ಜನ ಸರ್.
ಈಗಲೂ ಕೂಡ ರನ್ನಿಂಗ್ ಆಗಿ ಹೋಗ್ತಾನೆ ಇದೆ.
ಸ್ಟಾರ್ಟಿಂಗ್ ಯಾವ ಥರ ಇದೆ ಇವಾಗ ಕೂಡ ಅದೇ ಥರನೇ ಕಂಟಿನ್ಯೂ ಆಗುತ್ತೆ ಸರ್. ನಮ್ದು ಇಷ್ಟವರೆಗೂ ಒಂದು ದಿವಸನೂ ಬ್ಯಾಡ್ ನೇಮು ಕೂಡ ಬಂದಿಲ್ಲ. ಈ ಥರ ಯಾವ ಕಸ್ಟಮರ್ಸ್ ಕೂಡ ಕಂಪ್ಲೇಂಟು ಈ ಥರ ಜಾಸ್ತಿ ಯಾವತ್ತೂ ಕೂಡ ಬಂದಿಲ್ಲ. ಇಷ್ಟವರೆಗೂ ಸ್ಟಾರ್ಟಿಂಗ್ ಯಾವ ಹೆಂಗೆ ನಡೀತಿದೆ ಇವಾಗ ಕೂಡ ಹಂಗೆ ನಡೀತಿದೆ.
ಟೈಮಿಂಗ್ಸು ಮಧ್ಯಾಹ್ನ ಎಷ್ಟು ಗಂಟೆಯಿಂದ ಇರುತ್ತೆ ಊಟ ಇದು?
ಸರ್, ನಮ್ಮದು ಲಂಚ್ ಬಂದು 12:30 to 4:30 ಇರುತ್ತೆ.
ಹಾಂ,
ಮತ್ತು 4:30 ಆದಮೇಲೆ 7ವರೆಗೂ ನಿಮಗೆ ಸ್ನ್ಯಾಕ್ಸ್ ಸಿಗುತ್ತೆ.
ಸ್ನ್ಯಾಕ್ಸ್ ಅಲ್ಲಿ ಏನೇನು ಸಿಗುತ್ತೆ?
ಇಡ್ಲಿ ಐಟಮ್ಸು, ದೋಸೆ ಐಟಮ್ಸ್ ಮತ್ತು ಅದ್ರ ಜೊತೆಗೆ ಚೈನೀಸ್ ಐಟಮ್ಸ್ ಎಲ್ಲ ಸಿಗುತ್ತೆ.
ಅದ್ರ ಜೊತೆಗೆ ಈವ್ನಿಂಗ್ ಕಾಂಬೋ ಮತ್ತು ಚೈನೀಸ್ ಕಾಂಬೋ ಅಂತ ಕೂಡ ಮಾಡಿದ್ದೀವಿ.
ನೀವು 12:30ಗೆ ಟೈಮಿಂಗ್ಸ್ ಇಟ್ಟಿದ್ದೀರಾ, 12 ಗಂಟೆಯಿಂದಲೇ ಜನ ಬರ್ತಾ ಇದ್ದಾರಲ್ಲ?
ಸರ್, ನಾವು ಪ್ರೊವೈಡ್ ಮಾಡ್ತೀವಿ ಸರ್. 12 ಗಂಟೆಯಿಂದ ಕಸ್ಟಮರ್ ಯಾವ ಥರ 11:30ಗೆ ಬಂದರೂ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ ಸರ್.
ಹಾಂ,
ಊಟ ರೆಡಿ ಮಾಡ್ಕೊಡ್ತೀವಿ.
ರೆಡಿ ಮಾಡಿಕೊಟ್ಟಿರ್ತೀರ.
ಒಂದು 10 ನಿಮಿಷ ಬೇಗ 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 ಬಂದರೆ ಸಾಕು, ನಾವು ರೆಡಿ ಮಾಡಿ ಕೊಟ್ಬಿಡ್ತೀವಿ.
ಅದೇ ಎಲ್ಲ ಫ್ಯಾಮಿಲಿ ಫ್ಯಾಮಿಲಿನೇ ಬರ್ತಾ ಇದ್ದಾರೆ.
ಹೌದೌದು, ಫ್ಯಾಮಿಲಿ ಫ್ಯಾಮಿಲಿ ಬರುತ್ತೆ. ತುಂಬ ಜನ ನಮಗೆ ಫ್ಯಾಮಿಲಿ ರೆಸ್ಟೋರೆಂಟ್ ಜಾಸ್ತಿ, ತುಂಬ ಜನ ಫ್ಯಾಮಿಲಿನೇ ಬರೋದು. ಇದರಲ್ಲಿ ಒಬ್ಬರು ಇಬ್ಬರು ಆ ಥರ ಜಾಸ್ತಿ ಬರಲ್ಲ. ಎಲ್ಲ ತುಂಬ 5 ಜನ, 10 ಜನ, 20 ಜನ, ತುಂಬ ಜನ. ಇವತ್ತು ಬೇಕಾದ್ರೆ ನೀವು ಚೆಕ್ ಮಾಡಿ ನೋಡಿ, ತುಂಬ 15-20 ಜನನೇ ಬರ್ತಾರೆ ಇವತ್ತು ಕೂಡ.
ಅಂದರೆ ನಿಮ್ಮ ಕಾನ್ಸೆಪ್ಟ್ ತುಂಬ ಕ್ಲಿಕ್ ಆಗಿದೆ.
ಹೌದು ಸರ್.
ನಿಮ್ಮ ಆಮೇಲೆ ಐಟಮ್ಗಳಿದೆಯಲ್ಲ ಸರ್, ಕೆಲವು ಕಡೆ ಏನು ಮಾಡ್ತಾರೆ, ಪಾರ್ಸಲ್ ತೊಗೊಂಬಂದು ಮಾಡ್ತಾರೆ, ಎಲ್ಲ ಇಲ್ಲೇ ರೆಡಿ ಆಗುತ್ತಾ ಅಥವಾ
ಎಲ್ಲ ಕೂಡ ಎಲ್ಲ ಐಟಮ್ಸ್ A to Z ಇಲ್ಲೇ ರೆಡಿ ಆಗುತ್ತೆ ಸರ್.
ಪ್ರತಿನಿತ್ಯ ಬಿಸಿ ಬಿಸಿ?
ಪ್ರತಿ ಪ್ರತಿ ದಿವಸ ಕೂಡ ಇಲ್ಲೇ ಐಟಮ್, ಎಲ್ಲ ಐಟಮ್ಸ್ ಇಲ್ಲಿಂದ ರೆಡಿ. ಅದು ಕೂಡ ಸರ್ವ್ ಮಾಡುವಾಗ ತಣ್ಣಗಿರೋ ಐಟಮ್ಸ್ ಈ ಥರ ಯಾವುದು ಬಡ್ಸ ಎಲ್ಲ ಕೂಡ ಅವಾಗೆ ರೆಡಿ ಮಾಡಿ, ದೋಸೆ ಆಗಲಿ ಪೂರಿ ಆಗಲಿ ಅಲ್ಲೇ ಬಿಸಿ ರೆಡಿ ಮಾಡಿಸಿ ಮತ್ತೆ ಕೊಡೋದು ಕಸ್ಟಮರ್ಗೆ.
ಅದೇ ಒಬ್ರು ಕಸ್ಟಮರ್ ಅಂದ್ರು ಬಿಸಿ ಬಿಸಿ ಕೊಡ್ತಾರೆ, ಅದಕ್ಕೋಸ್ಕರನೇ ನಾವು ಪದೇ ಪದೇ ಇಲ್ಲೇ ಬರ್ತೀವಿ ಅಂದ್ರು.
ಹೌದು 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 ಸರ್.
ಅದೇ ಅಲ್ಲೇ ಪ್ರತಿನಿತ್ಯ ಹೊಸ ಹೊಸ ಐಟಮ್
ಪ್ರತಿನಿತ್ಯ ಹೊಸ ಹೊಸ ಐಟಮ್ಸ್ ಸರ್ ಬಿಸಿ ಬಿಸಿ ಮಾಡ್ಕೊಡ್ತೀವಿ.
ಬಿಸಿ ಬಿಸಿ ಮಾಡ್ಕೊಡ್ತೀರ.
ಇಲ್ಲೇ ಮಾಡೋದು, ಬೇರೆ ಕಡೆಯಿಂದ ನಮ್ದು ಎಲ್ಲೂ ಬರಲ್ಲ, ಇಲ್ಲೇ ಐಟಮ್ಸ್ ಮಾಡೋದು.
ಅದು ಡೈಲಿ ಇರುತ್ತೆ ಸರ್ ಇದು?
ಡೈಲಿ ಇರುತ್ತೆ ಸರ್, ರಜೆ ಯಾವತ್ತೂ ಇಲ್ಲ ಸರ್.
ರಜಾ ಯಾವತ್ತೂ ಇಲ್ಲ? ರಜಾ ಯಾವತ್ತೂ ಇಲ್ಲ. ಓಕೆ.
ಮತ್ತೆ ಹಬ್ಬ ಈ ಥರ ದಿವಸ ಎಲ್ಲ ಸ್ಪೆಷಲ್ ಐಟಮ್ಸ್ ಇರುತ್ತೆ ಸರ್.
ಓ, ಹಬ್ಬ ದಿನಗಳಲ್ಲಿ ಇನ್ನೂ ಸ್ಪೆಷಲ್ ಇರುತ್ತಾ?
ಹಬ್ಬ ಇನ್ನೂ ಸ್ಪೆಷಲ್ ಇರುತ್ತೆ. ಇದು ನಾರ್ಮಲ್ ಆಗಿ ನಾವು ಸ್ಪೆಷಲ್ ಮಿಸ್ ಮಾಡ್ತೀವಿ.
ಹಾಂ
ಹಬ್ಬ ಈ ಥರ ಗೌರ್ಮೆಂಟ್ ಹಾಲಿಡೇಸ್ ಇದ್ದ ದಿನ ಇನ್ನೂ ಸ್ಪೆಷಲ್ ಐಟಮ್ಸ್ ಮಾಡ್ತೀವಿ ಸರ್.
ಸರ್, ಶಾಲಾ ಕಾಲೇಜುಗಳಲ್ಲಿ ಮಠ ಮಂದಿರಗಳಲ್ಲಿ ನೋಡಿದ್ದೀವಿ, ಆದರೆ ಹೋಟೆಲ್ಲಿ ನ್ಯಾಷನಲ್ ಅಂತಮ್ ಆಡಿದ್ರಿ, ಏನಕ್ಕೆ ಕಾರಣಕ್ಕೆ?
ಸರ್, ನ್ಯಾಷನಲ್ ಅಥವಾ ಮೇನ್ ಉದ್ದೇಶ ಹುಡುಗರಲ್ಲಿ ಶಿಸ್ತು ಬರಬೇಕು.
ನಿಮ್ಮ ಹುಡುಗರಲ್ಲಿ
ಶಿಸ್ತು, ಯಾಕಂದ್ರೆ ಡೈಲಿ ಪ್ರೇಯರ್ ಮಾಡಿದ್ರೆ ಶಿಸ್ತು ಬರುತ್ತೆ ಚೆನ್ನಾಗಿ ಹುಡುಗರಲ್ಲಿ.
ಒಂದು
ಇನ್ನೊಂದು ಬಂದ್ಬಿಟ್ಟು ನಮ್ಮ ಓನ ಇದು ಬಾಸ್ ಇದಾರಲ್ಲ, ಆ ಮಾಲೀಕರು ದೇಶಭಕ್ತರು ತುಂಬ.
ಮಾಲೀಕರು, ಹಾಂ ಹಾಂ
ಅದು ಕೂಡ ಅವ್ರು ಕಂಪಲ್ಸರಿ ಹೇಳಿ ಹೇಳ್ತಾರೆ, ನ್ಯಾಷನಲ್ ಅಂತ ಮಾಡಬೇಕು, ಮತ್ತೆ ದೇಶದ ಬಗ್ಗೆ ಗೌರವ ಕೊಡಬೇಕು. ಇದೇ ಇಲ್ಲ ಯಾವ ಎಲ್ಲ ನಮ್ಮದು ಏನೇ ಫೆಸ್ಟಿವಲ್ಸ್ ಇದೆ ಅವೆಲ್ಲ ಕೂಡ ಅದೇ ಥರನೇ ಮಾಡ್ತಿದ್ದೆ. ಪ್ರತಿ ದಿವಸ ಪೂಜೆ ಮಾಡಿ ಇದೇ ಥರನೇ ಮಾಡ್ಕೊಡ್ತೀವಿ.
ಅವ್ರ ಹೆಸರು ಸರ್ ಇದು ಮಾಲೀಕರ ಹೆಸರು?
ಮಾಲೀಕರ ಹೆಸರು ಭರತ್ ಅಂತ ಸರ್.
ಭರತ್ ಅಂತ.
ಹೌದು ಸರ್.
ತುಂಬ ದೇಶಭಕ್ತರು ಅನ್ಸುತ್ತೆ.
ಹೌದು ಸರ್, ನಮಗೂ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ. ಹುಡುಗರ್ನ ಎಲ್ಲ ಪ್ರೀತಿಯಿಂದ ನೋಡ್ತಾರೆ. ಯಾರು ಕೂಡ ಕೆಲಸಗಾರ ಅಂತ ಯಾರಿಗೂ ಟ್ರೀಟ್ ಮಾಡಲ್ಲ.
ಹಾಂ ಹಾಂ
ಎಲ್ಲಾರನ್ನು ಕೂಡ ಅವ್ರು ನಮ್ಮ ಸ್ವಂತದವ್ರು ಅಂತಾನೆ ಟ್ರೀಟ್ ಮಾಡ್ತಾರೆ ಅವರು.
ಎಲ್ಲನೂ ಆ ಥರ ನಾವು.
ಹೌದು, ಇಲ್ಲಿ ಕೆಲಸ ಮಾಡೋರು ತಿಂಗಳು 2 ತಿಂಗಳು ಮಾಡಿ ಯಾರು ಹೋಗಲ್ಲ.
ಹಾಂ
ನಾವು ಇವಾಗಿಂದ ಅವ್ರ ಹತ್ರ 5 ಇಯರ್ಸಿಂದ ನಾವು ವರ್ಕ್ ಮಾಡ್ತಿದ್ವಿ.
ಹಾಂ ಹಾಂ ಹ್ಞೂ
ಇನ್ನ ನಮ್ಮ ಜೊತೆ ಇರೋರು 7 ಇಯರ್ಸ್ 8 ಇಯರ್ಸಿಂದ ವರ್ಕ್ ಮಾಡ್ತಿದ್ದಾರೆ. ತುಂಬಾ ಜನ, ತುಂಬಾ ಜನ.
ಎಲ್ಲರ ಜೊತೆಗೆ ಇದ್ದಾರೆ.
ಯಾರೋ ರೇರ್ ಆ ಥರ ಬಿಟ್ಟು ಹೋಗೋದು. ನಾವಂತೂ ಇದು 5ನೇ ವರ್ಷ ನಾವು ಅವ್ರ ಜೊತೆ ಕೆಲಸ ಮಾಡ್ತಿರೋದು.
ಹಾಂ ಹಾಂ ಅಂದರೆ ದೇಶಭಕ್ತಿ ಅಂದರೆ ಮಾನವೀಯತೆ, ಮನುಷ್ಯತ್ವ ಅನ್ನೋದು ಅಡಗಿದೆ.
ಹಾಂ ಸರ್. ಹೌದು ಸರ್, ತುಂಬ ಇದೆ ಸರ್ ಅವ್ರಿಗೆ ತುಂಬ ಇದೆ. ಹಾಂ ಹೌದು ಸರ್.
ಅದಕ್ಕೋಸ್ಕರನೇ ನೀವೆಲ್ಲರೂ ಇಷ್ಟೊಂದು.
ಯಾಕಂದ್ರೆ ಅವ್ರು ಆ ಥರ ಇರೋದಕ್ಕೆ ನಮಗೂ ಒಂದು, ನಾವು ಸ್ಟಾರ್ಟಿಂಗ್ ಸರ್ವಿಸ್ ಆಗಿ ಮಾಡ್ತಿದ್ವು.
ಹಾಂ
ಇವಾಗ ಸರ್ವಿಸಿಂದ ಹೈ ಲೆವೆಲ್ ಆಗಿ ಹೈ ಲೆವೆಲ್ ಇಲ್ಲಿವರೆಗೂ ಬಂದಿದ್ವಿ ಸರ್. ನಾವು ಮ್ಯಾನೇಜರ್ ಆಗಿ ಇವಾಗ ಇನ್ಚಾರ್ಜಲ್ಲಿ ನಾವು ಮಾಡ್ತಿದ್ವಿ ಕೆಲಸ.
ಓಕೆ ಓಕೆ ಹ್ಞೂ Okay, thank you sir, thank you.
Okay sir, thank you.
ಹೇಳ್ತಾ ಇದ್ದೀನಲ್ಲ, ಬಾಳೆ ಎಲೆ ಊಟ, ಮದುವೆ ಮನೆ ತರ ಊಟ ಇರುತ್ತೆ ಇಲ್ಲಿ.
ಹಾಂ ಹಾಂ
ಅದು ಒಂದು ಡಿಫ್ರೆಂಟ್. ಇಲ್ಲಿ ನಾರ್ತ್ ಮತ್ತೆ ಸೌತ್ ಎರಡು ಸಿಗೋದ್ರಿಂದ ಇಲ್ಲಿ ಇದೆ.
South Indian.
ಚೆನ್ನಾಗಿ ಸರ್ವ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಎಲ್ಲ ಚೆನ್ನಾಗಿದೆ ಅಂತೀರಾ.
ಚೆನ್ನಾಗಿದೆ.
ನಿಮಗೆ ತುಂಬಾ ಇಷ್ಟವಾದ ಐಟಮ್ ಯಾವ್ದು ಮೇಡಮ್ ಇಷ್ಟೊತ್ತು ತಿಂದಿದ್ದು?
ಮ್ಯಾಂಗೋ ಹೋಳಿಗೆ.
ಎಲ್ಲರಿಗೂ ಮ್ಯಾಂಗೋ ಹೋಳಿಗೆನೇ ಇಷ್ಟ ಆಗ್ಬಿಟ್ಟಿದೆ.
ಇವತ್ತಿನ ಸ್ಪೆಷಲ್.
ಹಾ, ಹೌದು, ಖಂಡಿತ.
ಎಲೆ ಊಟ ತಿನ್ಬೇಕು, ಹೋಮ್ಲಿ ತರ ಇರ್ಬೇಕು ಅಂತ ನಾವು ಈ ಹೋಟೆಲ್ ನ ಚೂಸ್ ಮಾಡ್ಕೊಂಡ್ ಬಂದಿದ್ದೀವಿ.
friendly. ಆ ಥರ ಫೀಲ್ ಆಗ್ತಿದೆಯಾ ಮೇಡಮ್?
ಆ ತರಾನೇ ಫೀಲ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ನನ್ಗೆ ಕೋಸಂಬರಿ ತುಂಬಾ ಚೆನ್ನಾಗಿದೆ.
ನಿಮಗೆ ಕೋಸಂಬರಿ ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗಿದೆ.
ಎಂತ ಐಟಮ್ ಮೇಡಮ್ ನಿಮ್ಗೆ ಇಷ್ಟ ಆಗಿರೋದು?
ಚಿತ್ರಾನ್ನನು ತುಂಬಾ ಚೆನ್ನಾಗಿದೆ.
ಚಿತ್ರಾನ್ನ ಇಷ್ಟ ಆಯ್ತು.
ಎಲ್ಲ ಊಟನೂ ಚೆನ್ನಾಗಿದೆ, ನೀಟಾಗಿದೆ, ಕ್ಲೀನಾಗಿ ಕೇಳಿ ಕೇಳಿ ಬಡಿಸ್ತಾರೆ, ಟೇಸ್ಟ್ ಚೆನ್ನಾಗಿದೆ. ಕ್ಲೀನಾಗಿ ಕೇಳ್ಬಿಟ್ಟು ಪದೇ ಪದೇ ಕೇಳಿ ಏನ್ ಬೇಕು ಅದನ್ನ ಸರ್ವ್ ಮಾಡಿ ನೀಟಾಗಿ ಬಡಿಸ್ತಾರೆ.
ಮೇಡಮ್ ನಮಸ್ತೆ.
ನಮಸ್ತೆ.
ಏನು ಊಟಕ್ಕಿಂತ ಹೆಚ್ಚಾಗಿ ಖುಷಿ ಆಗಿದ್ದಿರಲ್ಲ, ಏನ್ ಇಷ್ಟ ಆಗಿದೆ ಮೇಡಮ್ ನಿಮ್ಗೆ?
ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಐಟಮ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ನೀವು ಎಷ್ಟು ಬಾರಿಯಿಂದ ಬಂದಿದ್ದೀರಾ ಮೇಡಮ್?
ನಾನು ಇದು ಮೂರನೇ ಸಾರಿ.
ಮೂರನೇ ಸಾರಿ. ಇನ್ನೊಂದೆರಡು ಸಾರಿ ಬಂದ್ರೆ ನೀವೇ ಓನರ್ ಆಗ್ತೀರಾ.
ಅಯ್ಯೋ.
ತಿನ್ನೋರೆಲ್ವಾ ಮೇಡಮ್ ಓನರ್?
ಕಳಿಸ್ಬಿಡ್ತಾರ ಅಷ್ಟೇ, ತಿನ್ನೋರ್ ಬರ್ಬೇಕಿಲ್ಲಿ, ಓನರ್ ಬೇಡ ಅವ್ರಿಗೆ. ಹೋಟೆಲ್ ಅಲ್ಲಿ ಆಂಬಿಯನ್ಸ್ ಚೆನ್ನಾಗಿದೆ, ಮತ್ತೆ ಸರ್ವಿಂಗ್ ಚೆನ್ನಾಗಿದೆ, ಎಲ್ಲ ನಗ್ನಗ್ತಾ ಸರ್ವ್ ಮಾಡ್ತಾರೆ, ಏನ್ ಬೇಕು ಅಂತ ಎರಡೆರಡು ಸರಿ ಕೇಳ್ತಾರೆ.
ಅದೇ ಮುಖ್ಯ ಅಲ್ವಾ?
ಅದೇ ಮುಖ್ಯ ಅಲ್ಲ, ಅದು ಇಷ್ಟ ಆಗತ್ತೆ ಅದು.
ಅದೇ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.